ಹರಿಯಾಣದಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿದೆ. ಕಳೆದ ಎರಡು ಬಾರಿಗಿಂತಲೂ ಭರ್ಜರಿ ಸಾಧನೆ ಮಾಡಿದೆ ಬಿಜೆಪಿ. ರೈತ ಹೋರಾಟ, ಕೃಷಿ ಬಿಲ್, ಅಗ್ನಿವೀರ್ ಯೋಜನೆಗೆ ವಿರೋಧ, ಜಾಟ್ ಸಮುದಾಯದ ಮುನಿಸು ಮತ್ತು ಇನ್ನೊಂದು ಕಡೆ ಕುಸ್ತಿಪಟುಗಳ ಹೋರಾಟ, ಹರಿಯಾಣದ ಜಟಿಲ ಸಮಸ್ಯೆಗಳು ಮೀರಿ ಈಗ ಬಿಜೆಪಿ ಪಡೆ ದೊಡ್ಡ ಗೆಲುವು ಸಾಧಿಸಿದೆ. ಇಲ್ಲಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗಿದ್ದು ಏನು ಅಂದ್ರೆ ಚುನಾವಣೆ ಮೊದಲು ಸಿಎಂ ಬದಲಾವಣೆ ಮಾಡಿದ್ದು. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ ನರೇಂದ್ರ ಮೋದಿ ಹರಿಯಾಣದಲ್ಲಿ ಕೇವಲ ನಾಲ್ಕು ರ್ಯಾಲಿಗಳನ್ನ ಮಾತ್ರ ಮಾಡಿದ್ರು. ಹರಿಯಾಣದಲ್ಲಿ ಮೋದಿ ಮೇಲೆ ಅವಲಂಬನೆಯಾಗಿರಲಿಲ್ಲ ಬಿಜೆಪಿ ಕ್ಯಾಂಪೇನ್. ಇನ್ನೊಂದು ಕಡೆ ನಯಬ್ ಸೈನಿ ಅವರನ್ನೇ ಸಿಎಂ ಆಗಿ ಮುಂದುವರೆಸುವ ಬಗ್ಗೆ ಒಂದು ಕಡೆ ಅಮಿತ್ ಶಾ ಸುಳಿವು ನೀಡಿದ್ರು. ಇಲ್ಲಿ ಅಮಿತ್ ಶಾ ಒಬಿಸಿ ಮತ ಕೈತಪ್ಪದಂತೆ ದೊಡ್ಡ ತಂತ್ರಗಾರಿಕೆಯನ್ನು ಕೂಡ ಹೆಣೆದಿದ್ರು. ಇನ್ನೊಂದು ಕಡೆ ಹರಿಯಾಣದಲ್ಲಿ ಕಾಂಗ್ರೆಸ್ ಯಾಕೆ ಅಧಿಕಾರ ಪಡೆಯೋಕೆ ವಿಫಲ ಆಯಿತು ಅಂತ ನೋಡೋದಾದ್ರೆ ಹರಿಯಾಣದಲ್ಲಿ ಆಂತರಿಕ ಕಿತ್ತಾಟವೇ ಕಾಂಗ್ರೆಸ್ಗೆ ಸೋಲಿಗೆ ಮುಖ್ಯ ಕಾರಣ ಆಯಿತು ಅನ್ಬೋದು. ಇನ್ನೊಂದು ಕಡೆ ಸೆಲ್ಜಾ ಕುಮಾರಿ ರಣದೀಪ್ ಸುರ್ಜೇವಾಲಾಗೆ ದೀಪೇಂದರ್ ಹೂಡಾ ಮೇಲೆ ಸಿಟ್ಟು ವ್ಯಕ್ತಪಡಿಸ್ತಾ ಇದ್ರು. ಚುನಾವಣೆ ಪ್ರಚಾರದಲ್ಲೂ ಸೆಲ್ಜಾ ಮತ್ತು ಸುರ್ಜೇವಾಲಾ ಕಾಣಿಸಿಕೊಂಡಿರಲಿಲ್ಲ. ಕಾಂಗ್ರೆಸ್ಗೆ ಎಲ್ಲಿ ದೊಡ್ಡ ಹೊಡೆತ ಬಿತ್ತು ಅಂದ್ರೆ ಎಲ್ಲ ಒಬಿಸಿ ಮತಗಳನ್ನ ಬಿಜೆಪಿ ಕಬ್ಜಾ ಮಾಡಿಕೊಂಡಿತ್ತು. ಇನ್ನು ಜಾಟ್ ಸಮುದಾಯದ ಮತಗಳನ್ನ ಪ್ರಾದೇಶಿಕ ಪಕ್ಷಗಳು ಹಂಚಿಕೆ ಮಾಡಿಕೊಂಡಿದ್ದವು. ಈ ಕಾರಣದಿಂದಾಗಿ ಹರಿಯಾಣದಲ್ಲಿ ಹಲವು ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಬಹುದೊಡ್ಡ ಹಿನ್ನಡೆಯಾಗಿದೆ.